ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನಾನು ನಿನ್ನೆ ವೀಡಿಯೋದಲ್ಲಿ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ ಅಂತ ತೋರಿಸಿದ್ದೆ. ಇದು ನೆಕ್ಸ್ಟ್ ಡೇ. ನಾವು ರಾತ್ರಿ ಹನ್ನೆರಡು ಗಂಟೆಗೆ ಹೋಗಿ ತಲುಪಿದ್ದು ಮಂತ್ರಾಲಯನ. ಅದಾದಮೇಲೆ ಮಾರನೇ ದಿನ ಎಲ್ಲರೂ ರೆಡಿಯಾಗಿ ಈಗ ತಿಂಡಿ ಎಲ್ಲ ತಿಂದ್ಕೊಂಡು ದೇವಸ್ಥಾನಕ್ಕೆ ಲೇಟಾಗಿತ್ತು. ರಾತ್ರಿ ಬರೋಕ್ಕೆ ನಮಗೆ ಒನ್ ತರ್ಟಿ ಆಗೋಯ್ತು. ರೂಮ್ಗೆ ರೂಮೆಲ್ಲ ಮಾಡಿಕೊಂಡು ಲೇಟಾಗೋಯ್ತು. ಅದಕ್ಕೆ ಸ್ವಲ್ಪ ಲೇಟಾಗಿ ಎದ್ವಿ, ಹೆಂಗೋ ಅಲ್ಲೇ ಇರ್ತೀವಿ ಅಂತ ಅಂದ್ಕೊಂಡು. ಹಾಗಾಗಿ ತಿಂಡಿ ತಿಂದ್ಕೊಂಡೆ ದರ್ಶನಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಟೈಮ್ ಆಗೋಗಿತ್ತು. ಮಕ್ಕಳೆಲ್ಲ ಹೊಟ್ಟೆ ಹಸಿವು ಅಂತ ಇದ್ದರು. ಅಲ್ಲೇ ಹೋಗಿ ತಿಂಡಿ ಒಂದು ಹೋಟೆಲಲ್ಲಿ ತಿಂಡಿ ತಿಂದ್ಕೊಂಡು ಆಮೇಲೆ ನಾವು ದರ್ಶನಕ್ಕೆ ಹೋದ್ವಿ. ತುಂಬ ಚೆನ್ನಾಗಿ ಅನ್ನಿಸ್ತು ನನಗಂತೂ. ಮಂತ್ರಾಲಯಕ್ಕೆ ನಾನು ಫಸ್ಟ್ ಟೈಮೇ ಹೋಗಿದ್ದು, ಮೊನ್ನೆನೂ ಹೇಳಿದೆ, ಫಸ್ಟ್ ಟೈಮೇ ಹೋಗಿದ್ದು ನಾನು. ಮಂತ್ರಾಲಯಕ್ಕೆ ಹೋಗಿರಲಿಲ್ಲ. ರಾಯರ ಬಗ್ಗೆ ಎಲ್ಲ ಕೇಳಿದ್ದೆ, ಬಟ್ ನಾನು ಮಂತ್ರಾಲಯಕ್ಕೆ ಹೋಗಿರಲಿಲ್ಲ. ತುಂಬ ಚೆನ್ನಾಗಿದೆ. ಯಾರ ಯಾರು ಎಲ್ಲರೂ ಒಂದ್ಸರಿ ಹೋಗಿ ಬನ್ನಿ, ತುಂಬ ಒಳ್ಳೆಯದಾಗತ್ತೆ ನಿಮಗೆ.
ನೀರೇ ಇಲ್ಲ ಹೊಳೆಯಲ್ಲಿ.
ಮಂತ್ರಾಲಯದಲ್ಲಿ ರಾಯರಿಗೆ ನಾನು ಹೋಗ್ಬೇಕಂತ ಯಾಕೆ ಅನ್ನಿಸ್ತು, ಆಮೇಲೆ ನನಗೆ ರಾಯರಿಂದಾಗಿರೋ ಪವಾಡ ಎಲ್ಲ ನಾನೊಂದು ನೆಕ್ಸ್ಟ್ ವೀಡಿಯೋನ ಮಾಡಿ ತೋರಿಸ್ತೀನಿ ನಿಮಗೆ, ನನಗೇನು ಅನುಭವ ಆಯಿತು ಅನ್ನೋದು. ಇದು ನೋಡಿ, ಹೊಳೆ ತುಂಬ ಗಲೀಜು ಹೊಳೆ ಮಾತ್ರ. ಯಾಕಂದರೆ ನೀರಿಲ್ಲ, ಹಾಗಾಗಿ ಜನ ಎಲ್ಲಿ ಬೇಕಂದ್ರಲ್ಲಿ ತುಂಬ ಗಲೀಜು ಮಾಡಿಬಿಟ್ಟಿದ್ರು. ಅದಕ್ಕೆ ವೇದನ್ನ ಮತ್ತು ನಮ್ಮಪ್ಪ ಅಲ್ಲಿ ಕೂತಿದ್ರು. ನಾನು, ಕಶಿಶು ಮತ್ತು ನಮ್ಮ ಮನೆಯವರು ಹೋಗಿ ಕೈಕಾಲೆಲ್ಲ ತೊಳ್ಕೊಂಡು ಅಲ್ಲಿ ದೀಪ ಹಚ್ಚಿದ್ರೆ ಒಳ್ಳೆಯದು ಅಂತಂದರು. ಹೋಗಿ ದೀಪ ಹಚ್ಕೊಂಡು ಬಂದ್ವಿ. ಆಮೇಲೆ ದೇವಸ್ಥಾನಕ್ಕೆ ಹೋದ್ವಿ. ತುಂಬ ಚೆನ್ನಾಗಿದೆ ದೇವಸ್ಥಾನ.
ಹ್ಮ್ ವಿಡಿಯೋ ವಿಡಿಯೋ ವಿಡಿಯೋ.
ಒಂದ್ಸರಿ ಹೋಗಿ ನೋಡಿದ್ರೆ ನಮಗೆ ಬರೋಕ್ಕೆ ಮನಸ್ಸೇ ಆಗಲ್ಲ, ಅಷ್ಟು ಚೆನ್ನಾಗಿದೆ. ಬಿಸಿಲು ಮಾತ್ರ ಜಾಸ್ತಿ. ಆ ಕಡೆನೂ ಮಳೆ ಆಗಿತ್ತು ಮ ಮೊದಲೇ ದಿನ, ಆದರೆ ಮ ಬಿಸಿಲು ಜಾಸ್ತಿ. ಆ ಕಡೆನೂ ಸ್ವಲ್ಪ ಇದ್ರ ಏರಿಯಾ ಬರುತ್ತೆ. ಹಾಗಾಗಿ ಈಗ ನಾವು ಇದು ಎಲ್ಲ ಗಂಧ ಎಲ್ಲ ಹಚ್ಕೊಂಡು ಆಮೇಲೆ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ.
ಏ ಇರ್ ಇರ್ ಕಾರ್ ಹೋಗ್ಲಿ, ನೋಡ್ಕೊಂಡು ಅವ್ರ ಗಾಡಿಗಳು ಬರತಾವ.
ಸಂಡೇ ಸಂಡೇಯಿಂದ ಕ್ರೌಡ್ ಜಾಸ್ತಿನೇ ಇತ್ತು, ಸ್ವಲ್ಪ ರಶ್ ಜಾಸ್ತಿ ಇತ್ತು. ಬಟ್ ರಾಯರ ಪವಾಡ ನೋಡಿ, ನಾವು ದರ್ಶನಕ್ಕೆ ಹೋಗ್ತೀವಿ ಅಂತಂದರೆ ಚಿಕ್ಕ ಮಕ್ಕಳಿದ್ದಾರೆ, ಹೆಂಗೆ ಹೋಗೋದು ಅಂತ ತುಂಬ ಯೋಚನೆ ಮಾಡ್ತಾ ಇದ್ದೆ ನಾನಂತೂ. ಒಬ್ಬೊಬ್ರು ಅಂತ ಇದ್ರು ಟೂ ಅವರ್ ತ್ರೀ ಅವರ್ ಆಗುತ್ತೆ ಅಂತ. ಮಕ್ಕಳು ಸ್ವಲ್ಪ ಲೈನಲ್ಲಿ ನಿಂತ್ಕೊಳ್ಳೋಕ್ಕೆಲ್ಲ ಇದು ಮಾಡ್ತಾರೆ. ಆದರೂ ರಾಯರ ಪವಾಡನೇ ಅನ್ಬೋದು. ಏನಾಯಿತು ಅಂತಂದರೆ, ನಾವೀಗ ಲೈನ್ ಹಚ್ಕೊಂಡು ನಿಂತಾಗ ಸಡನ್ನಾಗಿ ತುಂಬ ಕ್ಯೂ ಇತ್ತು.
ಈ ಕಡೆ ಈ ಕಡೆ ಎಲ್ಲಾದ್ರ ಅವ್ರ.
ನಾನು ವಿ ಐ ಪಿಲೇನು ಹೋಗಲಿಲ್ಲ, ನಾರ್ಮಲಲ್ಲೇ ಹೋಗೋಣ, ಅಷ್ಟೇನು ರಶ್ ಕಾಣಿಸ್ತಿಲ್ಲ ಅಂದ್ಕೊಂಡು ಹೋದ್ವಿ. ಇದು ಮೇನ್ ಗೇಟ್ ಬರುತ್ತೆ ರಾಯರದ್ದು ನಮ್ಮದು. ಹೊರಗಡೆ ಈ ಗೇಟಿಂದ ನಾವು ಒಳಗಡೆ ಹೋದರೆ ಪೂರ್ತಿ ಎಲ್ಲ ಒಂದ್ಸರಿ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು.
ನಡ್ರಿ ನಡ್ರಿ
ಸಪ್ರೇಟು ರಾಯರ ಮಂತ್ರಾಲಯದೇ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಇದು ನೋಡಿ, ಇದು ಎಂಟ್ರೆನ್ಸು ನಮಗೆ ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೆ. ತುಂಬ ದೊಡ್ಡ ದೇವಸ್ಥಾನ. ನಾನು ಅದೇ ಹೇಳ್ತಾ ಇದ್ದೀನಲ್ಲ, ಫಸ್ಟ್ ಟೈಮ್ ಹೋದಿದ್ದು ನನಗೆ ಒಂಥರ ಅನ್ನಿಸ್ತು, ಪದೇ ಪದೇ ಬರಬೇಕು ಅಂತ.
ನಡ್ರಿ ನಡ್ರಿ.
ಆ ಥರ ಅಲ್ಲೊಂಥರ ಮನಸ್ಸಿಗೆ ಶಾಂತಿ, ನೆಮ್ಮದಿ ಎಲ್ಲ ಸಿಗತ್ತೆ. ರಾಯರನ್ನ ನಂಬಿದ್ರೆ ಅವರು ಕೈ ಬಿಡಲ್ಲ ಅನ್ನೋದಕ್ಕೆ ನಿಜ. ಇದು ನೋಡಿ, ತುಂಬ ಅದ್ಭುತವಾಗಿರೋ ಇದು ದೇವಸ್ಥಾನ. ಹಾಗೆ ನಾವು ಒಳಗಡೆ ಹೋದ್ವಿ.
ಹ್ಮ್
ಆದಿ ಶಂಕರಾಚಾರ್ಯ.
ಹ್ಮ್ ರಾಘವೇಂದ್ರ ಸ್ವಾಮಿ ತುಂಬಾ ದೊಡ್ಡದಾಗಿರೋ ದೇವಸ್ಥಾನ ನೋಡಿ, ಎಷ್ಟು ಚೆನ್ನಾಗಿದೆ. ಅಪ್ಪ, ನಾನು ಫಸ್ಟ್ ಟೈಮ್ ಬಂದಿದ್ದು, ನನಗಂತೂ ತುಂಬಾ ಖುಷಿ ಆಯ್ತು. ಮಂತ್ರಾಲಯ ಸಂಡೇ ಅಂತ ತುಂಬಾ ರಶ್ ಇದೆ. ನಾವೀಗ ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ದೀವಿ. ನೋಡ್ಬೇಕು ಎಷ್ಟು ರಶ್ ಇದೆ, ಯಾವಾಗ ದರ್ಶನ ಆಗತ್ತೆ ಅಂತ. ತಿಂಡಿ ಎಲ್ಲ ತಿಂದ್ಕೊಂಡು ಈಗ ಒಳಗಡೆ ಬಂದಿದ್ದೀವಿ. ಸ್ಯಾಟರ್ಡೆ ಸಂಡೇ ಅಂತ ರಶ್ ಜಾಸ್ತಿ ಇರುತ್ತೆ ಇಲ್ಲೆಲ್ಲ ಹೇಳ್ತಾ ಇದ್ರು. ಬೇರೆ ವಾರದಲ್ಲಿ ಅಷ್ಟು ರಶ್ ಇರಲ್ಲ, ಸ್ಯಾಟರ್ಡೆ ಸಂಡೇ ಜಾಸ್ತಿ ರಶ್ ಇರುತ್ತೆ ಅಂತ. ಬನ್ನಿ, ನಾ ಹೇಗೆ ಹೋಗ್ತಾ ಇದ್ದೀನಿ ಹಾಗೆ ಕರ್ಕೊಂಡು ಹೋಗ್ತೀನಿ. ನೋಡಿ, ಈಗ ಮೇನ್ ಇದು ಹತ್ರ ಬಂದ್ವಿ. ಬೇರೆ ವಾರಗಳಲ್ಲಾದ್ರೆ ಬೇಗ ದರ್ಶನ ಆಗತ್ತೆ ಅಂತಂತ ಇದ್ರು. ನೋಡೋಣ, ರಜೆಗಳು ಸಿಗೋದೇ ಸ್ಯಾಟರ್ಡೆ ಸಂಡೇ ಜಾಸ್ತಿ ಜನಕ್ಕೆ ಅಲ್ವಾ, ಹಾಗಾಗಿ ನೋಡಿ ನಮ್ಮ ಫ್ಯಾಮಿಲಿ ಮಂತ್ರಾಲಯದಲ್ಲಿ ಇವತ್ತು ನೋಡಿ ಎಂಟೂವರೆ ಅಷ್ಟೊತ್ತಿಗೆನೆ ಬಿಸಿಲು, ಸ್ವಲ್ಪ ಈ ಕಡೆ ಬಿಸಿಲು ಜಾಸ್ತಿ ಅಂತ ಅನ್ಸುತ್ತೆ. ಯಾಕಂದ್ರೆ ಎಂಟೂವರೆ ಅಷ್ಟೊತ್ತಿಗೆನೆ ಅಷ್ಟು ಸೆಕೆ ಆಗ್ತಾ ಇದೆ. ಹ್ಮ್ ನೋಡಿ ಇಲ್ಲಿ ಲೈನ್ ಇದೆ ರೀ. ಇಲ್ಲಿ ಆಮೇಲೆ ರೀ ಇದೇನು ಸೇವಾ ಬುಕ್ಕಿಂಗ್ ಅಂತ ಇದೆ, ಸೇವಾ ಕೌಂಟರ್.
ಚಪ್ಪಲ್ ಇಡಕ್ ಮತ್ತೆ ಪ್ರಾಬ್ಲಮ್ ಆಗ್ತದೆ.
ಹಾ, ಚಪ್ಪಲಿಗಳೆಲ್ಲ ರೂಮಲ್ಲೇ ಬಿಟ್ಟು ಬಂದಿದ್ದೀವಿ ನಾವು. ಇಲ್ಲಾಂದ್ರೆ ಇಲ್ಲಿ ಚಪ್ಪಲಿ ಇಡಕ್ಕೆ ಕ್ಯೂ ನಿಂತಿದ್ದಾರೆ, ಅಷ್ಟು ರಶ್ ಇದೆ. ರಾಯರನ್ನ ನಂಬಿದ್ರೆ ಅವರು ಯಾವುದೋ ರೂಪದಲ್ಲಿ ನಮಗೆ ಸಹಾಯ ಮಾಡೇ ಮಾಡ್ತಾರೆ. ನೋಡಿ ನೋಡಿ ತುಂಬಾ ಅಂದ್ರೆ ತುಂಬಾ ರಶ್ ಇದೆ. ರೂಮ್ಗಳು ಅಷ್ಟೇ ನಿನ್ನೆ ಸಿಗ್ತಾನೆ ಇರಲಿಲ್ಲ ನಮಗೆ. ರಾತ್ರಿ ಬಂದಿದ್ದೆ ಹನ್ನೆರಡು ಗಂಟೆಗೆ, ಆವಾಗಲೇ ನಾವು ಎಷ್ಟೋ ಇದು ಮಾಡಿ ಕೊನೆಗೆ ರೂಮ್ ಸಿಕ್ತು. ರೂಮದ್ದು ಎಲ್ಲ ನಾನು ಸಪ್ರೇಟ್ ವಿಡಿಯೋ ಮಾಡಿ ಹೇಳ್ತೀನಿ ನೋಡಿ.
ಒಳಗಡೆ ಹೋಗ್ತಾ ಇದ್ದೀನಿ. ಒಳಗಡೆ ಫೋಟೋ ಎಲ್ಲ ಇಲ್ಲ ಅನ್ಸುತ್ತೆ, ನೋಡ್ತೀನಿ. ನೋಡಿ, ಇಲ್ಲಿ ಒಳಗಡೆ ಬಂದ್ವಿ. ಸರ್ವ ಅಯ್ಯ ಅಯ್ಯ, ಈ ಕಡೆಯಿಂದ ಬರ್ಬೇಕು. ಇಲ್ಲೇ ಐತ್ ನೋಡ. ಹಾ,
ಮತ್ತೆ ಲೈನ್ ಹಚ್ಚಿದ್ರು.
ನೋಡಿ, ಫುಲ್ ರಶ್ ಇದೆ. ಹಿಂಗೆಲ್ಲ ಒಂದಿಟ್ಟು ಮಂದಿ
ಪಾಟೀಲ್ ನೋಡಿ ನೋಡಿ ಪಾಟೀಲ್ ಏನಿದೆ? ಇದು ಏನಿದೆ? ಕೈ ಕೈ ಬಿಡಿ. ಟೆಂಪಲ್ ಬಂದೇವಿ.
ಬರೀ ಈ ಕಡೆ ನೋಡ್ರಿ. ನೋಡಿ, ನಾವು ದರ್ಶನ ತಗೊಂಡು ಬಂದ್ವಿ. ನೋಡಿ, ನಾವು ದರ್ಶನ ತಗೊಂಡು ಬಂದ್ವಿ. ತುಂಬ ರಶ್ ಇತ್ತು, ಬಟ್ ಹಾಫ್ ಆ್ಯನ್ ಅವರಲ್ಲೇ ದರ್ಶನ ಆಯಿತು. ಏನೋ ಗೊತ್ತಿಲ್ಲ, ಹಿಂಗೆ ತುಂಬ ಕ್ಯೂ ಅಲ್ಲಿ ಇತ್ತು ಲೈನು. ಬಟ್ ಒಬ್ಬರು ಪೊಲೀಸ್ ಬಂದು ಈ ಗೇಟಿಂದ ಹೋಗಿ ಅಂತಂದು ಪೂರ್ತಿ ರಾಯರು ಮುಂದೆನೇ ಬಿಟ್ಟರು. ತುಂಬ ಬೇಗ ದರ್ಶನ ಆಯಿತು. ಅದೇ ಅನ್ನೋದಲ್ವ, ರಾಯರು ಯಾವುದೋ ಒಂದು ರೂಪದಲ್ಲಿ ಬಂದು ನಮ್ಮನ್ನ ಕಾಪಾಡ್ತಾರೆ ಅಂತ. ಇದು ಹೊರಗಡೆ ಫುಲ್ಲು ಡೆಕೋರೇಷನ್ ಮಾಡಿದರು. ಸಂಜೆ ಏನೋ ಪ್ರೋಗ್ರಾಮ್ ಇದೆ ಅಂತ ಅಂದ್ಕೊಂಡು, ಸಂಜೆ ಏನೋ ಪ್ರೋಗ್ರಾಮ್ ಇತ್ತು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ವೆರೈಟಿ ವೆರೈಟಿ ಹೂವೆಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡಿದರು.
ನನಗಂತೂ ತುಂಬ ಇಷ್ಟ ಆಯಿತು. ಈ ಪ್ಲೇಸಲ್ಲಿ ನಾವು ಒಂದು ಸರಿ ಹೋದರೆ ಅಲ್ಲಿ ಬರೋ ಮನಸ್ಸೇ ಆಗಲ್ಲ, ಅಷ್ಟು ಚೆನ್ನಾಗಿದೆ. ದಯವಿಟ್ಟು ಯಾರು ವೀಡಿಯೋ ನೋಡ್ತಿದ್ದೀರಾ ಎಲ್ಲರೂ ಒಂದು ಸರಿ ರಾಯರಿಗೆ ಬಂದು ಹೋಗಿ, ನಿಮ್ಮ ಎಲ್ಲ ಕಷ್ಟಗಳು ತೀರತ್ತೆ ಅಂತ ಹೇಳ್ತೀನಿ. ನಾವು ಪೂರ್ತಿ ಇದು ಮಂತ್ರಾಲಯದ ಶಿಖರ ಹೊರಗಡೆಯಿಂದ ಅಷ್ಟು ಹೊರಗಡೆಯಿಂದ ಕಾಣಿಸುತ್ತೆ. ಇದು ತುಂಬ ಚೆನ್ನಾಗಿದೆ. ಹೇಗನ್ನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much. ಎಲ್ಲರಿಗೆ ರಾಯರ ಆಶೀರ್ವಾದ ಇರಲಿ, ಎಲ್ಲರೂ ಎಲ್ಲರನ್ನೂ ರಾಯರು ಕಾಪಾಡಲಿ ಅಂತ ಹೇಳ್ತೀನಿ. ಇದು ಅಕ್ಷತೆ ಪ್ರಸಾದ, ತೀರ್ಥ ಆಮೇಲೆ ಅಕ್ಷತೆ ಪ್ರಸಾದ ತಗೊಂಡು ಹೋಗ್ತಾ ಇದ್ದೀವಿ. Thank you so much. ಇದು ಮಧ್ಯಾಹ್ನ ಅನ್ನ ಸಾಂಬಾರು ತುಂಬ ಚೆನ್ನಾಗಿದೆ. ದೇವಸ್ಥಾನದ ಥರ ಎಲ್ಲೂ ಬರೋದೇ ಇಲ್ಲ ಅಲ್ವಾ? ನಾವು ಮನೇಲಿ ಯಾವ ಥರ ಮಾಡಿದ್ರು ದೇವಸ್ಥಾನದಲ್ಲಿ ಕೊಡ್ತಾರೆ. ತುಂಬ ಚೆನ್ನಾಗಿದೆ. Thank you so much.